ನಮ್ಮ ಹೆಸರು ರುದ್ರಪ್ಪ ಅಂತೇಳಿ. ನಾವು ಮೂಲತಃ ಆ, ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕು ಮತ್ತಿಗಟ್ಟಿಯವರು. ನಾವಿಲ್ಲಿ ಚಿತ್ತಾಪುರದಲ್ಲಿ ವರ್ಕ್ ಮಾಡ್ತಾಯಿದ್ವಿ. ನಾವು ಈ ಮದುವೆ ಆಗೋಕ್ಕಿಂತ ಪೂರ್ವದಲ್ಲಿ ಇಲ್ಲಿ ನಮಗೆ ಲಕ್ಷ್ಮೀ ಮಟ್ಟೆಯವರು ಅಂತಕ್ಕಂಥವ್ರು ಈಗ ದೇವಸ್ಥಾನದ ಪರಿಚಯ ಮಾಡಿಕೊಟ್ರು. ಅವ್ರ ಮೂಲಕ ನಾವು ಎರಡು ಸಾವಿರದ ಹನ್ನೆರಡರಿಂದ ಬಂದು ಮುತ್ತೆಯವ್ರ ಬಲ್ಲಿ ಬೇಡ್ಕೊಂಡು ನಮ್ಮ ಮದುವೆ, ಅಣ್ಣ ತಮ್ಮದ ಮದುವೆ ಆಗ್ತಾದೆ ಇಲ್ಲ ಅಂತಕ್ಕಂಥದ್ದು ಹೇಳಿದರು. ಇಲ್ಲ, ಇಬ್ಬರದ್ದು ಮದುವೆ ಚಂದ ಆಕತಿ ಹೋಗು ಅಂತ ಹೇಳಿದರು. ಅದ ನಂತರ ಇಲ್ಲಿ ನಾವು ಐದು ದಿನ ಸಂಕಲ್ಪ ಮಾಡಿದ್ವಿ. ಶಿವರಾತ್ರಿಯಲ್ಲಿ ಐದು ದಿನ ಸಂಕಲ್ಪ ಮಾಡಿ ನಮ್ಮ ಏನೇನು ಬೇಡಿಕೆದು ಅದನ್ನೆಲ್ಲ ಸಂಕಲ್ಪ ಬರೆದಿಟ್ಟು ಒಂದು ಚಿಟ್ಟಿಯಲ್ಲಿ ಐದು ದಿನ ಸತತವಾಗಿ ಆ, ಸಂಕಲ್ಪ ಮಾಡಿದ್ವಿ. ಅದಾದ ನಂತರ ಒಂದು ನೂರ ಎಂಟು ಆ, ಮುಂಜಾನೆ ಮತ್ತು ಸಾಯಂಕಾಲ ಆ, ಈ ಒಂದು ಹಿರಡೇಶ್ವರ ಹುತ್ತದ ಅಲ್ಲಿ ನಾವು ಪ್ರದಕ್ಷಿಣೆಯನ್ನು ಹಾಕಬೇಕು. ಹಾಕಿದ ನಂತರ ನಾವು ಇಲ್ಲಿ ಎಲ್ಲಿ ಯಾವುದೇ ಒಂದು ಭೇದ ಭಾವ ಇಲ್ಲದೆ ಇಲ್ಲಿ ಸೇವೆಯನ್ನು ಮಾಡ್ತಾಯಿದ್ವಿ. ಅದರ ಅಂಗವಾಗಿ ಇವತ್ತು ನಮಗೆ ಸಾಕಷ್ಟು ರೀತಿಯಾದಂಥ ಒಂದು ಅನುಕೂಲಗಳು ಕೂಡ ಆಗಿವೆ ಮತ್ತು ಹಲವಾರು ರೀತಿಯಾದಂಥ ಪವಾಡಗಳು ಕೂಡ ಈ ಒಂದು ಕ್ಷೇತ್ರದಲ್ಲಿ ನಡೆದಿವೆ ಅಂತಕ್ಕಂಥದ್ದು ಹೇಳಬೇಕಾಗಿದೆ. ಯಾಕಂದರೆ ನನ್ನ ಮಗ ಅಂದರೆ ನಮ್ಮ ಗಂಡು ಮಗು ಹುಡ್ತದೆ ನಿನಗೆ ಅಂದರೆ ಇನ್ನೂ ಪ್ರೆಗ್ನೆಂಟ್ ಆಗೋಕ್ಕಿಂತ ಪೂರ್ವದಲ್ಲೇ ಅವನಿಗೆ ಗಂಡು ಮಗು ಹುಡ್ತದೆ, ನಾಗರಾಜ್ ಅಂತ ಹೆಸರಿಡು ಅಂತಕ್ಕಂಥ ಒಂದು ಮುತ್ಯಾರವ್ರು ಹೇಳಿದ್ದಾರೆ. ಹಾಗೆ ಈಗ ನನ್ನ ಮಗನಿಗೆ ಕೂಡ ನಾಗರಾಜ್ ಅಂತ ಇಟ್ಟಿದ್ದೀನಿ. ಇಲ್ಲಿ ಏನೇ ಬಂದು ಕೂಡ ನಾವು ಸಂಕಲ್ಪವನ್ನು ಆ, ಮಾಡಿ ನಾವು ಮನಸ್ಸಪೂರ್ವಕವಾಗಿ ತನು ಮನದಿಂದ ನಾವು ಇಲ್ಲಿ ಆ, ಸೇವೆಯನ್ನು ಕೈಗೊಂಡ್ರೆ ಇವತ್ತು ದುಡಿ ಮತ್ತು ಪಡೆ ಅಂತಕ್ಕಂಥ ಒಂದು ನುಡಿಯೊಂದಿಗೆ ಇವತ್ತು ಕ- ಈ ಒಂದು ಕ್ಷೇತ್ರ ಭಾಳ ಪ್ರಸಿದ್ಧಿ ಪಡೆದಿದೆ. ಹೇಗೆ ನಾವು ದಕ್ಷಿಣ ಉತ್ತರದಲ್ಲಿ ದಕ್ಷಿಣದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಅಂತೇವೆ, ಹಾಗೆ ಕೂಡ ಇಲ್ಲಿ ಉತ್ತರಕ್ಕೆ ಕೂಡ ನಮ್ಮದು ಕುಕ್ಕೆ ಸುಬ್ರಹ್ಮಣ್ಯ ಅಂತಕ್ಕಂಥ ಕ್ಷೇತ್ರವಾಗಿ ಇವತ್ತು ಪರಿಗಣಿಸ್ತದೆ. ಇವತ್ತು ಸಾಕಷ್ಟು ಹೊರ ರಾಜ್ಯದಿಂದನೂ ಕೂಡ ಇವತ್ತು ಜನರು ಬರ್ತಾ ಇದ್ದಾರೆ, ಈ ಒಂದು ಕ್ಷೇತ್ರಕ್ಕೆ ನಡ್ಕೊತಾ ಇದ್ದಾರೆ. ಮತ್ತು ಹಲವಾರು ರೀತಿಯಾದ ಒಂದೇ ಅಲ್ಲ, ಮಕ್ಕಳೆಲ್ಲ ನಮ್ದು ಯಾವುದೇ ಆರ್ಥಿಕವಾಗಿರಲಿ, ಒಂದು ಯಾವುದೇ ಒಂದು ವೈವಾಹಿಕವಾಗಲಿ, ಮಕ್ಕಳ ಸಹ ಇದಿರಲಿ, ಏನೇ ಇದ್ದರೂ ಕೂಡ ಇವತ್ತು ಸಾಕಷ್ಟು ರೀತಿಯಾದಂಥ ಒಂದು ಪವಾಡಗಳು ಈ ಒಂದು ಕ್ಷೇತ್ರದಲ್ಲಿ ನಡೀತಿವೆ ಅಂತಕ್ಕಂಥದ್ದು ಹೇಳ್ಬೋದು. ಇವತ್ತು ನಾವು ಹೇಳ್ಬೇಕಂದ್ರೆ ನನಗೆ ಸಾಕಷ್ಟು ಅನುಭವ ಆಗಿದೆ. ನನಗೆ ಕಷ್ಟ ಕಾಲ ಬಂದದಲ್ಲಿ ಕೂಡ ನಾನು ದೇವರನ್ನು ನೆನೆದಾಗ ಆ, ಪಾರ್ ಮಾಡಿದಂಥ ಒಂದು ಇನ್ಸಿಡೆಂಟ್ ಕೂಡ ನಡೆದಿವೆ. ಯಾಕಂದರೆ ನನ್ನ ಕೈ ಮುರಿದಾಗ ಹೈದರಾಬಾದ್ನಲ್ಲಿ ಇವಾಗ ಅವತ್ತು ಡಾಕ್ಟರ್ ನೋಡದೇ ಇರುವಂಥ ಡಾಕ್ಟರ್ ಕೂಡ ಅವತ್ತು ಅ- ಅಚಾನಕ್ಕಾಗಿ ಬಂದು ನನ್ನ ಕೈಗೆ ಒಂದು ಒಂದು ಟ್ರೀಟ್ಮೆಂಟ್ ಕೊಟ್ಟು ಒಂದು ಇದು ಮಾಡಿದೆ. ಅಂದರೆ ನಾವು ಮನಸ್ಸಪೂರ್ವಕವಾಗಿ ಇಲ್ಲಿ ನಡ್ಕೊಂಡ್ರೆ ಆ, ಒಂದು ಸಂಕಲ್ಪ ನಾವು ಏನೇ ಬಿಡಿದ್ರು ಕೂಡ ಈಡೇರ್ತದೆ ಅಂತಕ್ಕಂಥದ್ದು ಕೂಡ ಈ ಒಂದು ಕ್ಷೇತ್ರದ ಮಹಿಮೆ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ನಾನು ಶರಣಬಸಪ್ಪ ಪಾಟೀಲ್ ಅಂತೇಳಿ, ನಾನು ಗುಲ್ಬರ್ಗಲ್ಲಿಂದ ಬಂದಿದ್ದು. ಇಲ್ಲಿ ಐದು ದಿನ ಸಂಕಲ್ಪ ಇದೆ. ಆಮೇಲೆ ಇಲ್ಲಿ ನಾವು ಬರ್ತಾ ಇರೋದು ಅಪ್ಪವ್ರ ಹತ್ರ ಹದಿನೇಳು ವರ್ಷ ಆಯಿತು. ಅಪ್ಪವರು ಒಡನಾಟ ಹೆಂಗಿದೆ ಅಂದರೆ, ಇವತ್ತು ಚೀಫ್ ಮಿನಿಸ್ಟರ್ ಇರ್ಕೊಂಡು ಈ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಅವರಿಗೂ ಒಳ್ಳೆಯವರು, ಎಲ್ಲರ ಜೊತೆ ಹೊಂದಾಣಿಕೆ ಇದ್ದರು. ಯಾಕಂದ್ರೆ ಚೀಫ್ ಮಿನಿಸ್ಟರ್ ಪ್ರೆಸೆಂಟ್ ಅಲ್ಲ, ಹಿಂದ್ಗಡೆ ಇದ್ದ ಇಬ್ಬರು ಮೂವರು ಚೀಫ್ ಮಿನಿಸ್ಟರ್ ಬಂದಿದ್ದರು, ಅವರೆಲ್ಲ ಭೇಟಿಯಾಗಿದ್ದರು. ಆಮೇಲೆ ಎಲ್ಲ ಲೀಡರ್ಸ್ ಎಲ್ಲ ಬಂದು ಹೋಗಿದ್ರು. ಅವ್ರ ಕೃಪೆಯಿಂದ ಭಾಳಷ್ಟು ಇವತ್ತು ಏನು ಎಮ್ ಎಲ್ ಎ ಆಗಿದ್ದಾರೆ, ಎಂ ಪಿ ಆಗಿದ್ದಾರೆ, ಮಿನಿಸ್ಟರ್ ಆಗಿದ್ದಾರೆ. ಇವ್ರ ಆಶೀರ್ವಾದದಿಂದ ನಾನು ಕಣ್ಣಾರೆ ನೋಡಿದ್ದು. ನನ್ನ ಕಣ್ಣ ಇವತ್ತೂ ಬರ್ತಾರೆ, ಇವ್ ಮುಂದೆನೂ ಬರ್ತಾ ಇದ್ದಾರೆ. ಆದರೆ ಇನ್ನೊಂದು ಇನ್ನೊಂದು ವಿಶೇಷ, ಐದು ದಿನ ಸಂಕಲ್ಪ ಇದೆ. ಅವ್ರು ಯಾರು ತಮ್ಮ ಮನಸ್ಸಿನಲ್ಲಿ ಏನಿದೆ, ಅವ್ರ ಭಾವನೆ ಮತ್ತು ಅವ್ರಿಗೆ ಏನಾದ ತೊಂದರೆಗಳು ಅವೆಲ್ಲ ಈ ಜಾಗದಲ್ಲಿ ಕೂತು ಭಾಳಷ್ಟು ಮಂದಿ ಸಾವಿರಾರು ಜನ ಒಂದು ಬದಲಾವಣೆ ಕಂಡಿದ್ದಾರೆ. ನಾನು ಕಣ್ಣಾರೆ ನೋಡಿದ್ದೇನೆ. ಸಾಕ್ಷಾತ್ ಅವರು ಹಿರಡೇಶ್ವರನೇ ಸಾಕ್ಷಾತ್ ಹೊರಗಡೆ ಬಂದು ಮುತ್ಯರ ಆಶೀರ್ವಾದ ಎಲ್ಲರಿಗೂ ಭೇಟಿಯಾಗಿ ಎಲ್ಲರಿಗೂ ಆಶೀರ್ವಾದ ಮಾಡೋ ಹೋಗಿ ಅವ್ರು ಒಳ್ಳೇದು ಮಕ್ಕಳೆಲ್ಲ ಮಕ್ಕಳು ನೋಡಿದ್ದೇನೆ. ಆಸ್ತಿ ಪಾಸ್ತಿ ಜಗಳದಲ್ಲಿ, ಅಣ್ಣ ತಮ್ಮರ ಜಗಳದಲ್ಲಿ ಎಲ್ಲರೂ ಬಗೆಹರಿಸಿದ್ದಾರೆ. ಮತ್ತು ಅಂಥ ಒಂದು ಕ- ಕ- ಕಷ್ಟದಲ್ಲಿ ಜನರಿಗೆ ಇದ್ದವ್ರಿಗೆ ಕೈ ಹಿಡ್ಕೊಂಡು ಅಪ್ಪವ್ರು ಹೋಗಿದ್ದಾರೆ. ಆ ರೀತಿ ಇನ್ನು ಮುಂದೂ ಹೋಗ್ತಾರೆ. ಅವ್ರು ಇರೋರ್ಗೂ ಒಂದು ಒಳ್ಳೆ ಗುಡಿ ಇಲ್ಲಿಂದ ಮತ್ತು ಅವ್ರಲಿತ್ತ ಆಶೀರ್ವಾದ ಎಲ್ಲ ಜನರಿಗೆ ಒಳ್ಳೇದಾಗುತ್ತೆ. ಸಮಸ್ತ ಜನರಿಗೆ ಇಲ್ಲಿ ಯಾರು ಬಂದು ಹೋಗ್ತಾರೋ ಆ ಜನರಿಗೆ ಎಲ್ಲರಿಗೆ ಒಳ್ಳೇದಾಗುತ್ತೇನೆ. ನಮಸ್ಕಾರಗಳು.